ಭಾರತ ದೇಶದ ಬಂಟಿವನ ಕನ್ನಡ ನಾಡಿಗೆ ನಂಟಣ್ಣ, ಕಿತ್ತೂರ ನಾಡಿನ ಸತ್ತಿವನ ಅವನೇ ಸಂಗೊಳ್ಳಿ ರಾಯಣ್ಣ. ಕಿತ್ತೂರ ನಾಡಿನ ಮುತ್ತಿವನ ಅವನೇ ಸಂಗೊಳ್ಳಿ ರಾಯಣ್ಣ. ಭಾರತ ದೇಶದ ಬಂಟಿವನ ಕನ್ನಡ ನಾಡಿಗೆ ನಂಟಣ್ಣ. ಬೆಳಗಾವಿ ಜಿಲ್ಲದ ಸನಿಯಾಕ ಸಂಗೊಳ್ಳಿ ಊರಿತ್ತು ಬಾಜೂಕ. ಬೆಳಗಾವಿ ಜಿಲ್ಲದ ಸನಿಯಾಕ ಸಂಗೊಳ್ಳಿ ಊರಿತ್ತು ಬಾಜೂಕ. ಭರಮಣ್ಣ ಕೆಂಚವನ ಪುಣ್ಯದ ಫಲಕ ಹುಟ್ಟ್ಯಾನೋ ರಾಯಣ್ಣ ಕನ್ನಡ ಭವಕ. ಭರಮಣ್ಣ ಕೆಂಚವನ ಪುಣ್ಯದ ಫಲಕ ಹುಟ್ಟ್ಯಾನೋ ರಾಯಣ್ಣ ಕನ್ನಡ ಭವಕ. ಕಿತ್ತೂರ ಸಂಸ್ಥಾನ ವಾಹಿಣ ಚೆನ್ನಮ್ಮ ಇದ್ಳು ಅಲ್ಲಿ ರಾಣೀನ. ಕಿತ್ತೂರ ಸಂಸ್ಥಾನ ವಾಹೇಣ ಚೆನ್ನಮ್ಮ ಇದ್ಳು ಅಲ್ಲಿ ರಾಣೀನ. ಚೆನ್ನಮ್ಮನ ಬಂಟ ಇವ ರಾಯಣ್ಣ ಕಿತ್ತೂರ ಕೋಟೆಯೊಳಗ ಸಿಂಹ ಗರ್ಜನ. ಚೆನ್ನಮ್ಮನ ಬಂಟ ಇವ ರಾಯಣ್ಣ ಕಿತ್ತೂರ ನಾಡಿನೊಳಗ ಸಿಂಹ ಗರ್ಜನ. ತ್ಯಾಕ್ರೆನ ಆಳ್ವಿಕೆ ಧಾರವಾಡನ ಲೂಟಿ ಮಾಡಕ ನಿಂತೋ ಆಸ್ಥಾನ. ತ್ಯಾಕ್ರೆನ ಆಳ್ವಿಕೆ ಧಾರವಾಡನ ಲೂಟಿ ಮಾಡಕ ನಿಂತ್ರೋ ಆಸ್ಥಾನ. ಲಘು ಮಾಡಿ ಬರದಾನ ಒಂದು ಲೇಖನ, ಕಪ್ಪ ಕಾಣಿಕೆ ನೀವು ಕೊಡಬೇಕಿನ್ನ. ಲಘು ಮಾಡಿ ಬರದಾರೋ ಒಂದು ಲೇಖನ, ಕಪ್ಪ ಕಾಣಿಕೆ ನೀವು ಕೊಡಬೇಕಿನ್ನ. ಯುದ್ಧದ ಸಮಯ ಸಿದ್ದಿನ್ನ ಊದ್ಯದು ಕಿತ್ತೂರ ಕಾಳೇನ. ಯುದ್ಧದ ಸಮಯ ಸಿದ್ದಿನ್ನ ಊದ್ಯದು ಕಿತ್ತೂರ ಕಾಳೇನ. ಗೇರಿಲ್ಲ ಯುದ್ಧದ ಸರದಾರನ ಸಂಗೊಳ್ಳಿ ರಾಯಣ್ಣ ದೇಶಭಕ್ತನ. ಗೇರಿಲ್ಲ ಯುದ್ಧದ ಸರದಾರನ ಸಂಗೊಳ್ಳಿ ರಾಯಣ್ಣ ದೇಶಭಕ್ತನ. ಬ್ರಿಟಿಷರಿಗೆ ಬಗಲಿಲ್ಲೋ ರಾಯಣ್ಣ ನಮ್ಮವರೇ ಮಾಡ್ಯಾರು ಮೋಸತನ. ಬ್ರಿಟಿಷರಿಗೆ ಬಗ್ಗಿಲ್ಲ ರಾಯಣ್ಣ, ನಮ್ಮವರೇ ಮಾಡ್ಯಾರು ಮೋಸತನ. ಹಿಡಿಯಾಕ ಸಂಗೊಳ್ಳಿ ರಾಯಣ್ಣನ್ನ ಕೈ ಜೋಡಿಸಿ ನಗತಾರಿ ಅಂತ ಜನ. ಹಿಡಿಯಾಕ ಸಂಗೊಳ್ಳಿ ರಾಯಣ್ಣನ ಕೈ ಜೋಡಿಸಿ ನಗತಾರಿ ಅಂತ ಜನ. ಡೋರಿ ಹಳ್ಳದಾಗ ರಾಯಣ್ಣ ಖಡ್ಗ ಕೊಟ್ಟ ಮಾಡತ್ತಿದ್ದು ಜಳಕಾನ. ಡೋರಿ ಹಳ್ಳದಾಗ ರಾಯಣ್ಣ ಖಡ್ಗ ಕೊಟ್ಟ ಮಾಡತ್ತಿದ್ದು ಜಳಕಾನ. ಮಾವ ಮಾಡ್ಯಾನೋ ಅವ ಸನ್ನಿನ, ರಾಯಣ್ಣ ನಿಡದಾರೋ ಪಾಪಿ ಜನ. ಮಾವ ಮಾಡ್ಯಾನೋ ಅವ ಸನ್ನಿನ, ರಾಯಣ್ಣ ನಿಡದಾರೋ ಪಾಪಿ ಜನ. ನಂದಗಡ ಊರಿತ ದೂರಾನ, ನಡೆಸುತ್ತ ತಂದಾರೋ ಮಧ್ಯಾಹ್ನ. ನಂದಗಡ ಊರಿತ ಆರ್ಯಾಣ, ನಡೆಸುತ್ತ ತಂದಾರೋ ಮಧ್ಯಾಹ್ನ. ಆಲದ ಮರದ ಕೆಳಗಣ್ಣ ನಿಂತಾನೋ ರಾಯಣ್ಣ ಮೌನಿಯಾಗಿನ. ಆಲದ ಮರದ ಕೆಳಗೋ ಅಣ್ಣ ನಿಂತಾನೋ ರಾಯಣ್ಣ ಅವ ಸುಮ್ಮನ. ಮನಿಗೊಬ್ಬ ರಾಯಣ್ಣ ಹುಟ್ಟುತ್ತಾನ, ಬ್ರಿಟಿಷ ದೇಶ ಬಿಡತಾನ. ಮನಿಗೊಬ್ಬ ರಾಯಣ್ಣ ಹುಟ್ಟುತ್ತಾನ, ಬ್ರಿಟಿಷ ದೇಶ ಬಿಡತಾನ. ರಾಯಣ್ಣ ಹೇಳಿದ್ದೋ ಈ ಲೇಖನ ನಿಜ ಮಾಡಿ ಕೊಟ್ಟಾಳೋ ಭಾರತಾಂಬೆನ. ರಾಯಣ್ಣ ಹೇಳಿದ್ದೋ ಈ ಲೇಖನ ನಿಜ ಮಾಡಿ ಕೊಟ್ಟಾಳೋ ಭಾರತಾಂಬೆನ. ಮನಿಗೊಬ್ಬ ರಾಯಣ್ಣ ಹುಟ್ಟುತ್ತಾನ, ಬ್ರಿಟಿಷ ದೇಶ ಬಿಡತಾನ. ಮನಿಗೊಬ್ಬ ರಾಯಣ್ಣ ಹುಟ್ಟುತ್ತಾನ, ಬ್ರಿಟಿಷ ದೇಶ ಬಿಡತಾನ. ರಾಯಣ್ಣ ಹೇಳಿದ್ದ ಈ ಲೇಖನ ನಿಜ ಮಾಡಿ ಕೊಟ್ಟಾಳೋ ಭಾರತಾಂಬೆನ. ರಾಯಣ್ಣ ಹೇಳಿದ್ದೋ ಈ ಲೇಖನ ನಿಜ ಮಾಡಿ ಕೊಟ್ಟಾಳೋ ಭಾರತಾಂಬೆನ. ಅಗಲಿದಿ ನಮ್ಮನು ರಾಯಣ್ಣ ಮತ್ತೆ ಮಾಡೋ ನೀ ಜನನ. ಅಗಲಿದಿ ನಮ್ಮನು ರಾಯಣ್ಣ ಮತ್ತೆ ಮಾಡೋ ನೀ ಜನನ. ರಾಯಣ್ಣ ಮೊದಲನೇ ದೇಶಭಕ್ತನ, ಕಟಬ್ಯಾರು ಅವನಿಗೆ ಜಾತಿ ಪಟ್ಟಣ. ರಾಯಣ್ಣ ಮೊದಲನೇ ದೇಶಭಕ್ತನ, ಕಟಬ್ಯಾರು ಅವನಿಗೆ ಜಾತಿ ಪಟ್ಟಣ. ಭಾರತ ದೇಶದ ಬಂಟಿವನ ಕನ್ನಡ ನಾಡಿಗೆ ನಂಟಣ್ಣ, ಭಾರತ ದೇಶದ ಬಂಟಿವನ, ಕನ್ನಡ ನಾಡಿಗೆ ನಂಟಣ್ಣ, ಕಿತ್ತೂರ ನಾಡಿಗೆ ಸೊತ್ತಿವನ, ಅವನೇ ನಮ್ಮ ರಾಯಣ್ಣ. ಕಿತ್ತೂರ ನಾಡಿಗೆ ಮುತ್ತಿವನ, ಅವನೇ ಸಂಗೊಳ್ಳಿ ರಾಯಣ್ಣ. ಧನ್ಯವಾದಗಳು.